ತಲೆ ಸ್ನಾನ ಮಾಡುವಾಗ ಈ ಒಂದು ವಸ್ತುನ ಮಿಕ್ಸ್ ಮಾಡಿ ನೀವು ಹಚ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಉದುರುವಂಥ ಕೂದಲ ಸಮಸ್ಯೆ ದೂರ ಆಗಿ ರೀಗ್ರೋತ್ ಆಗುತ್ತೆ ರೀ. ನಿಮ್ಮ ಒಂದು ಕೂದಲು ಬೆಳೆಯೋದು ನಿಂತು ಹೋಗಿದ್ರೆ ಅದು ರೀಗ್ರೋತ್ ಮಾಡಿ ನಿಮ್ಮ ಹೇರ್ಸನ್ನು ದಪ್ಪಗೊಳಿಸುತ್ತೆ, ನಿಮ್ಮ ಹೇರ್ ಬುಡಾನ ಗಟ್ಟಿಗೊಳಿಸುತ್ತೆ, ನಿಮ್ಮ ಹೇರ್ಸ್ ಸಿಲ್ಕಿ ಶೈನಿ ಆಗುತ್ತೆ, ದಪ್ಪ ಬರುತ್ತೆ, ಅಷ್ಟೊಂದು ಸೂಪರಾಗಿತ್ತು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬೇಡ್ರಿ, ಸ್ಕಿಪ್ ಮಾಡಿ ನೋಡಲಿಕ್ಕೆ ಹೋಗಬೇಡ್ರಿ, ನಾನು ಮೊದಲೇ ಹೇಳ್ಬಿಡ್ತೀನಿ. ಸೊ ನಡೀರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಫಟಾಫಟ್ ಅಂತ ನೋಡ್ಕೊಂಬಂದು ಬಿಡೋಣ ಆ ಒಂದು ವಸ್ತುಗಳು ಯಾವ ಅಂಥೇಳಿ. ನಾನಿಲ್ಲಿ ಸಕ್ಕರೆ ತೊಗೊಂಡೀನಿ. ಸಕ್ಕರೆ ಪ್ರತಿಯೊಬ್ಬರು ಮನೆಯವರು ಇಲ್ಲದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಚಹಾ ಈಗಿಂದು ಒಂದು ಟ್ರೆಂಡ್ ಆಗಿದೆ ರೀ. ಮತ್ತು ಚಹಾ ಇವಾಗ ಥಂಡಿಗಾಲನೂ ಜಾಸ್ತಿ ಅದ, ಸೊ ಎಲ್ಲರೂ ಇದನ್ನೇ ಯೂಸ್ ಮಾಡ್ತಾರೆ, ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಕಾಮನ್ನಾಗಿ. ನಾ ಇಲ್ಲಿ ನಿಮ್ಮ ಹೇರ್ ಲೆಂತ್ ಎಷ್ಟದ ಅದನ್ನು ನೋಡಿಕೊಂಡು ನೀವು ಇಲ್ಲಿ ಒಂದು ಚಮಚ ಎರಡು ಚಮಚ ಇಲ್ಲಿ ಸಕ್ಕರೆನ ಯೂಸ್ ಮಾಡ್ಕೊಳ್ರಿ. ನಾ ಇಲ್ಲಿ ಒಂದು ಚಮಚ ಸಕ್ಕರೆನ ಯೂಸ್ ಮಾಡೀನಿ. ಜೊತೆಗೆ ನಾವಿಲ್ಲಿ ಇವತ್ತು ಎಲ್ಲರ ಮನೆ ಕಾಮನ್ನಾಗಿ ಸಿಗ್ತಾವಂತ ನಾನು ಮೊದಲೇ ಹೇಳಿಬಿಟ್ಟೇನಿ ರೀ. ಅಫೋರ್ಡೆಬಲ್ ಆಗಿರ್ತಾವೆ ನನ್ನ ಎಲ್ಲ ಒಂದು ಹೋಮ್ ರೆಮಿಡೀಸ್, ಆಮೇಲೆ ಸೂಪರ್ ಆಗಿರುವಂಥ ರಿಸಲ್ಟ್ ಕೂಡ ಇರ್ತಾವೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಳಿಕತ್ತೀನಿ. ನಿಮ್ಮ ಹತ್ರ ಯಾವುದದ ನೀವು ಅದನ್ನು ಯೂಸ್ ಮಾಡ್ಕೊಳ್ರಿ. ಬಟ್ ನೀವು ಏನದು ಮಿಲ್ಲಿಗೆ ಅಂತ ಹೇಳ್ತೀವಿ ರೀ ನಾವು, ಈಗ ಗಿರಣಿ ಅದ್ರದ್ದು ಒಂದು ಕ ಇದಿರ್ತಲ್ಲ ರೀ, ಎಣ್ಣೆ ತೆಗಿಯೋ ಮಷೀನ್, ಅದ್ರೊಳಗೆ ತೊಗೊಂಬಂದಿರ್ತಲ್ಲ ಅದನ್ನು ಮಾತ್ರ ಯೂಸ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದನ್ನು ಮಾತ್ರ ಯೂಸ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಕಮೆಂಟ್ಸ್ ಹಾಕ್ತೀರಿ ಇಲ್ಲಾಂದ್ರೆ, ಅಕ್ಕ ನಾವು ಮನೆಯೊಳಗೆ ತಯಾರಿಸಿರುವಂಥ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಬೋದಾ ಅಂತೇಳಿ. ಸೊ ಹಾಗಾಗಿ ಹೇಳಿಕತ್ತೀನಿ, ಅದನ್ನು ಮಾತ್ರ ಯೂಸ್ ಮಾಡಬೇಡ್ರಿ, ಅದ್ರೊಳಗೆ ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಪ್ಯಾರಾಶೂಟ್ನ ಯೂಸ್ ಮಾಡ್ಕೊಳ್ರಿ, ಅಥವಾ ವರ್ಜ್ ವರ್ಜಿನ್ ಅಂತ ಸಿಗುತ್ತೆ ಅದನ್ನು ಯೂಸ್ ಮಾಡಿರಿ, ಬೇರೆ ಬ್ರ್ಯಾಂಡ್ ಯೂಸ್ ಮಾಡಿರಿ ನಡೀತದೆ. ಬಟ್ ಮನೆಯೊಳಗೆ ನೀವು ಮಿಲ್ ಒಳಗೆ ಹಾಕ್ಸ್ಕೊಂಬಂದಿರ್ತಲ್ಲ ಅದನ್ನು ಮಾತ್ರ ಇಲ್ಲಿ ಯೂಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಅದನ್ನು ಕೂಡ ನಾ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮ್ಮ ಹೇರ್ಸ್ ತಿಕ್ನೆಸ್ ಜಾಸ್ತಿ ಆಗುತ್ತೆ, ಆಮೇಲೆ ಶೈನಿ ಆಗುತ್ತೆ, ಸಿಲ್ಕಿ ಕೂಡ ಆಗುತ್ತೆ, ಆಮೇಲೆ ನಮ್ಮ ಕೂದಲು ಬೆಳೆಯೋಕ್ಕೆ ಅದು ಸಹಾಯ ಮಾಡುತ್ತೆ, ಹೇ ರೀಗ್ರೋತ್ ಮಾಡಲಿಕ್ಕೆ ಅದು ಒಳ್ಳೆ ಒಂದು ಕೆಲಸ ಮಾಡುತ್ತೆ. ಆಮೇಲೆ ನಮ್ಮ ಹೇರ್ ಬುಡಾನು ಸಹಿತ ಗಟ್ಟಿಗೊಳಿಸುತ್ತೆ. ನೋಡಿರಿ, ಹಳೆ ಕಾಲದೊಳಗೆಲ್ಲ ಎಲ್ಲಿ ಸಿಗ್ತಿತ್ತು ರೀ ಶಾಂಪು ಅದು ಇದು, ಒಳ್ಳೆ ಒಳ್ಳೆ ಬ್ರ್ಯಾಂಡ್, ಆ ಬ್ರ್ಯಾಂಡ್ ಈ ಬ್ರ್ಯಾಂಡ್ ಅಂತ ಎಲ್ಲ ಅವರೆಲ್ಲ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿಕೊಂಡು ಇಷ್ಟೊಂದು ಒಳ್ಳೆ ತಮ್ಮ ಸ್ಕ್ಯಾಲ್ಪನ್ನು ಹೆಲ್ದಿಯಾಗಿ ಇಟ್ಕೊಳ್ತಿದ್ರು. ಈಗಿನವ್ರು ನಾವೆಲ್ಲ ಹಂಗಲ್ಲ ರೀ, ಸುಮ್ಮನೆ ಯಾರು ಏನು ತೋರಿಸ್ತಾರೆ ಅಡ್ವರ್ಟೈಸ್ಮೆಂಟ್ ಬಂತು ಪಟ್ನ ಹೋಗಿ ತೊಗೊಂಬಂದ್ಬಿಡ್ತೀವಿ. ಸೊ ಅವನ್ನೆಲ್ಲ ಬಿಡ್ರಿ, ಆಯುರ್ವೇದಿಕ್ ಭಾಳ ಒಳ್ಳೇದು, ಆಯುರ್ವೇದಿಕ್ನ ಯೂಸ್ ಮಾಡಿರಿ. ನಾನು ಮಾತ್ರ ಆಯುರ್ವೇದಿಕ್ ಮೇಲೆ ಭಾಳ ನಂಬಿಕೆ ಇಡ್ತೀನಿ, ಅದು ನಿಮ್ಮ ಇಷ್ಟ, ನಿಮಗೆ ಬಿಟ್ಟಿದ್ದು. ನಾನಿಲ್ಲಿ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಿ ಅದನ್ನು ಇಲ್ಲಿ ಹಾಕ್ಕೊಳ್ರಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಳ್ರಿ ಇದನ್ನು ಈ ಥರ. ನೀವು ಯಾವಾಗ ಯಾವಾಗ ತಲೆ ಸ್ನಾನ ಮಾಡ್ತೀರಿ ನೋಡು, ಅಂದರೆ ಶಾಂಪೂ ಮಾಡ್ತೀರಾ ತಲೆ ಸ್ನಾನ ಮಾಡುವಾಗ ಈ ಥರ ನೀವು ಇದನ್ನು ಯೂಸ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಸ್ಕ್ಯಾಲ್ಪಲ್ಲಿ ಇರುವಂಥ ಇಚ್ಚಿನೆಸ್, ಆಮೇಲೆ ಫಂಗಸ್ ಇವೆಲ್ಲ ಕಿತ್ಕೊಂಡು ಹೋಗುತ್ತೆ ರೀ. ಈ ಸಕ್ಕರೆ ಆ ಒಂದು ತೆಗೆಯುವಂಥ ಕೆಲಸ ಮಾಡುತ್ತೆ. ನಮ್ಮ ಸ್ಕ್ಯಾಲ್ಪಲ್ಲಿ ಫಂಗಸ್, ಇಚ್ಚಿನೆಸ್, ಆಮೇಲೆ ಹೊಟ್ಟು ಇವೆಲ್ಲ ಇದ್ದರೆ ನಮ್ಮ ಹೇರ್ಸ್ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದನ್ನು ನೀವು ಮೊದಲು ನೆನ್ಪಿಟ್ಕೊಳ್ರಿ. ನಮ್ಮ ಹೇರ್ಸ್ ಯಾಕೆ ಉದುರ್ತಾವೆ ಅಂತೇಳಿ ಭಾಳ ಯೋಚನೆ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಸ್ಕ್ಯಾಲ್ಪಲ್ಲಿ ಏನಾದರೂ ತೊಂದರೆ ಆಗಿದ್ದರೆ, ನಿಮ್ಮ ಸ್ಕ್ಯಾಲ್ಪಲ್ಲಿ ಏನಾದರೂ ಹೊಟ್ಟಿದ್ರೆ, ಆಮೇಲೆ ಇಚ್ಚಿನೆಸ್ ಅದು ಇದು ಫಂಗಸ್ ಅದು ಇದ್ದರೆ ಈ ಥರ ಉದುರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದನ್ನು ವಾರದಲ್ಲಿ ಒಂದು ಎರಡರಿಂದ ಮೂರು ಸರಿ ಯೂಸ್ ಮಾಡ್ಬೋದು. ಈ ಥರ ಶಾಂಪು ಯೂಸ್ ಮಾಡುವಾಗ ಸೇಮ್ ನೀವು ಹೆಂಗೆ ಶಾಂಪು ಯೂಸ್ ಮಾಡಿದ್ರೆ ಹಾಗೆ ಮಾಡ್ಬೋದು. ಬಟ್ ಇದರಲ್ಲಿ ಕೋಕೋನಟ್ ಆಯಿಲ್ ಮತ್ತು ಸಕ್ಕರೆನ ಹಾಕ್ಕೊಳ್ರಿ. ಸೊ ಇಷ್ಟೊಂದು ಸೂಪರ್ ಆಗಿರುತ್ತೆ, ಇಷ್ಟೊಂದು ಅಫೋರ್ಡೆಬಲ್ ಆಗಿರುವಂಥ ರೆಮಿಡೀಸ್ನ ತೋರಿಸ್ಕೊಂಬಂದು ತೊಗೊಂಡು ಬಂದಿದ್ದೆ, ತೋರಿಸೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನನ್ನ ವಿಡಿಯೋ. ಮತ್ತು ಇದೇ ಥರ ಹೊಸ ಹೊಸ ವಿಡಿಯೋಸನ್ನ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.